ನಮಸ್ಕಾರ ರೀ. ಕಬ್ಬಿನ ಮಾಲಕಗ ಅಷ್ಟೇ ರೀ. ಯಾಕ ನಾವೆಲ್ಲ ಏನ್ ತಮ್ಮ ಬೆಕ್ಕ ಬಡ್ದು ಯಾ ಜನ್ಮದ ನೀವು ಕೇಳ್ಬೋದು. ಇವತ್ತು ನಾ ಕಬ್ಬಿನ ಮಾಲಕಗ ನಾ ನಮಸ್ಕಾರ ಮಾಡಿನಿ ಅಂದ್ರ ರೀ, ಅವನ ಮುಕ್ಳಿ ಬಡ್ಡ್ಯಾಗ ಐತಿ ವಿಡಿಯೋ ಅಂತ ನೀವು ತಿಳ್ಕೊಂಡ್ ಬಿಡ್ಬೇಕು. ನಾ ಯಾವತ್ತ ಯಾರಿಗ್ ನಮಸ್ಕಾರ ಮಾಡಿತನೋ ಅವ್ರ ಸುತ್ತಾನ ಇದ ವಿಡಿಯೋ ಐತಿ ಅಂತ ನೀವು ತಿಳ್ಕೊಂಡ್ ಬಿಟ್ಬಿಡ್ರಿ. ಇವತ್ತ ಮಾಲಕ ಎದಕ್ ತಮ್ಮ ಟೈಟಲ್ ನೋಡ್ತಿ ಹುಡ್ಡ ಲಪಡ ತಕೊಟ್ಟಿ, ಇದ್ರೊಳಗ ಮಾಲಕ್ ಹೆಂಗ್ ಬರ್ತಾನ ಹುಟ್ಟಾಕ, ಮಾಲಕಗ ಸಂಬಂಧ ಏನ, ಮಾಲಕ ಎದಕ್ ಬರ್ತಾನ? ಅವ ಹೊಲ ಮಾರ್ಯಾನು, ಟ್ರ್ಯಾಕ್ಟರ್ ತಂದಾನು, ಗ್ಯಾಂಗು ಮಾಡ್ಯಾನು, ಏನೇನೋ ಮಾಡ್ಯಾನು, ತಲಿನೂ ಕೆಡ್ಸ್ಕೊಂಡಾನು, ಎಲ್ಲಾ ಸಾಕಾಗಿ ಹೋಗಿತಾವ. ಲಾಸ್ಟ್ ಸ್ಟೇಜ್ ಬಂದ್ ನಿಂತಾನ. ಇವತ್ತ ಗ್ಯಾಂಗ್ ನಡ್ಯಾಕತೈತೋ ನಡ್ಯಾಕತ್ತಿಲ್ಲೋ ಅದನ್ನೆಲ್ಲ ಕೇಳಾಕ್ ಹೋಗಂಗಿಲ್ಲ ನಾವು. ಎಲ್ಲಿ ಏನೇನಾಗಿರ್ತದ ಅದ ಅವಂಗ ಗೊತ್ತಿರ್ತದ, ಮ್ಯಾಗಿನ ದೇವ್ರಗ ಗೊತ್ತಿರ್ತದ. ಅಂತಾತ್ರೊಳಗ ಈ ಹುಡ್ಡಾಕು ಅವಂಗು ಏನ್ ಸಂಬಂಧ? ಸಂಬಂಧ ಐತ. ಟ್ರ್ಯಾಕ್ಟರ್ ಅವಂದ ಅನ್ಬೇಕು, ಸಂಬಂಧ ಇರ್ಲೇಬೇಕಲ್ರಿ. ಟ್ರ್ಯಾಕ್ಟರ್ ಏನೋ ತರ್ತಾರ, ಅದಕ್ಕೇನೋ ಒಂದ ಮೊದಲು ನಾರ್ಮಲ್ ಗಿರ್ಮಲ್ ಹುಡ್ಡ ಹಾಕಿರ್ತಾರ, ಅದ ಡ್ರೈವರ್ ಸುಮ್ಕೊಂಡ್ಬೇಕಲಕ್ರಿ. ಡ್ರೈವರ್ ತಿಂಡಿ ನಿಮಗ್ ಗೊತ್ತಾಗ್ತದಲ್ಲ, ನಿಮಗ ಅದ ಹೇಳುವಂತ ಅವಶ್ಯಕತೆ ಇಲ್ಲ. ಯಾಕ ಆ ರೇಂಜಿಗೆ ಅವ್ನ ಅದು ಏನ್ ಬೇಕಾದಾಗ್ಲಿ, ಹಮ್ ಕಿಸಿ ಸೆ ಕಮ್ ನಹಿ, ನಮ್ ಗಾಡಿ ಯಾವ ಬೋಳಿ ಮಕ್ಳಿಗೆ ಕಮ್ಮಿ ಇರುವಂಗಿಲ್ಲ ತಂದ ವಾಟ ಅವ್ನ ಲಕ್ಷ ಗಂಟ್ಲೆ ಟೇಪ್ ಕೊಳತ್ರ, ಲಕ್ಷ ಗಂಟ್ಲೆ ಟೇಪ್ 1 ಲಕ್ಷ ರೂಪಾಯಿ ಇರ್ತದ ಟೇಪ್. ನೀವು ಅನ್ಕೊಂಡಿರ್ಬೋದು ಮತ್ತೆ ಎಲ್ಲರೇ ಇವು ಕೆಲವೊಂದ್ ಇವು ಐಫೋನ್ ತಗೋನಿ, ನಾ ಅದನ್ ತಗೋನಿ ಇದನ್ ತಗೋನಿ ಅಂತ ಐಫೋನ್ ಐತಿ ಅದೈತಿ, ನಿನ್ನ ಐಫೋನ್ ನಿನ್ ತಕ ತಮ್ಮ. ಈ ಟ್ರ್ಯಾಕ್ಟರ್ದಾಗ ಲಕ್ಷ ಗಂಟೆ ಟೇಪ್ ಇರ್ತಾವ, 1.5 ಲ್ಯಾಕ್ ಒಂದೊಂದ್ ಟೇಪ್ ಬೆಲೆ 1.5 ಲ್ಯಾಕ್. ಹಾಡ ಕೇಳಾಕ ಅಟ್ಟೆ ಅದ ಲೆಕ್ಕ ಹಾಕ, ಹಾಡ ಕೇಳಾಕ ಅಟ್ಟ 1.5 ಲಕ್ಷ ರೂಪಾಯಿ, 1,50,000 ಟೇಪ್ ಕುಣ್ಸಿರ್ತಾನ ಒಬ್ಬೊಬ್ಬ, 2 ಲಕ್ಷ ಕುಣ್ಸಿರ್ತಾವ. ಬಂಪರ್ ಕಟ್ಟ ಮುಂದಿನ ಬಂಪರ್ ಕಟ್ಟ 50,000 ಖರ್ಚು ಮಾಡಿತಾನ ಗಾಡಿ. ಹೇ ಇವತ್ ಹುಡ್ಡ ಬಗ್ಗೆ ಮಾತಾಡೋಣ್ರಿ. ಹುಡ್ಡ ಅಯ್ಯೋ ಹುಡ್ಡ ಹುಡ್ಡ ಕಟ್ಟ ಲಕ್ಷ ರೂಪಾಯಿ ರೀ, ಲಕ್ಷ 1.5 ಲ್ಯಾಕ್ ಹಂಗಂಗ ಕೂಯ್ತದ 2 ಲ್ಯಾಕ್. ಮತ್ ಮಾಲಕ್ ಮನಿ ಮಾರುದೇ ಮಾಡ್ತಾನ, ಮಾರಬೇಕ ಇಲ್ಲ ನಾವ್ ಗಾಡಿ ಹತ್ತಂಗಿಲ್ಲ. ಹಂಗ ಹುಡ್ಡ ಹತ್ರ ಬೇಕ್, ಹೆಂಗ ಹತ್ರ ಹುಡ್ಡ ಮುಂದೊಂದ್ ಕಿಲೋಮೀಟರ್ ಹಿಂದೊಂದ್ ಕಿಲೋಮೀಟರ್ ಅಥವಾ ಸಂಸಾರ ಮಾಡ್ಬೋದು. ಆಟ ದೊಡ್ಡ ಹುಡ್ಡ ರೀ. ಟ್ರ್ಯಾಕ್ಟರ್ ತವಾಗ ಎತ್ತಿನ ಬಂಡಿ ಹಂಗ ಕಾಣತಿರ್ತದ, ಮ್ಯಾಗ ಹುಡ್ಡ ಅವ್ನ್ ಛತ್ರ 20 ಗುಂಟೆ ಛತ್ತ ಮಾಡ್ದಾರ ಅನ್ಬೇಕ, ಆ ರೇಂಜ್ ಹುಡ್ಡ. ಹಿಂದೊಂದ್ ಕಿಲೋಮೀಟರ್ ಮುಂದೊಂದ್ ಕಿಲೋಮೀಟರ್ ಏಡಿಗೈತೆಕ್ರಿ, ಹಿಂಗ ಮುಂದ್ ಹಿಂಗ್ ಹಿಂಗ್ ಕಾಣ್ತದ JCB ಕೊಂಡಿ ಹಂಗ. ಒಳಗೆ ಒಂದ್ 20 ಮಂದಿ ಮಲಗ್ತಾರ ಅನ್ಬೇಕು ಆ ರೀತಿ ಹುಡ್ಡಾಗಳ. ಚೌಕದಾಗ ಒಂದ್ ಹುಡ್ಡ ಬರುತ್ರಿ, ಏ ಅಲ್ಲೇ ನೋಡುಕ್ರಿ ಒಂದ್ 20 ಮಂದಿ ಹತ್ತು ನಾ ಏ ಹುಡ್ಡದಾಗ ಹಿಡಸ್ತಾರ ಅನ್ಬೇಕ. ಈ ಯಾದಿ ಮೇನ್ ಶಾದಿ ಮದಿವಿ ಅಂತಾರಲ್ಲ, ಬಂದಿ ಆಣ ಸರ ಮದಿವಿ ಅಂತ ಅಷ್ಟು ದೊಡ್ಡ ಛತ್ ಬಡ್ದಾಗಲ್ಲ, ಅಷ್ಟು ದೊಡ್ಡ ಹುಡ್ಡನ ಇರ್ತದ. ಅಷ್ಟು ದೊಡ್ಡ ಹುಡ್ಡ ಹುಡ್ಡಾಕ 2 ಲಕ್ಷ 3 ಲಕ್ಷ ಖರ್ಚು ಮಾಡಿರ್ತಾರ. ಹುಡ್ಡ ಗೊಬ್ಬರಕ್ಕ ಕೂಡಿ 3 ಲಕ್ಷ ಆಗಿರ್ತದ. ಬರೀ ಹುಡ್ಡ ಕಟ್ಟ 2 ಲಕ್ಷ ಅಂದ್ರ ನಾವು ಉಳ್ದಾರೆಲ್ಲ ಇವೆಲ್ಲ ಕೆಲವೊಂದು ಕಾರ್ ಗಾಡಿ ನಂದು ಅದೈತಿ, ಮಹೀಂದ್ರ ಥಾರ್ ಐತಿ, 8 ಲಕ್ಷ ಐತಿ, 8 ಲಕ್ಷ ಐತಿ. ನಿಂದ 8 ಲಕ್ಷ ಐತ್ರಿ ಏನ್ ತಮ್ಮ ಏನ್ ಮಾಡವ್ನಿ? ನಾವು ಹುಡ್ಡ ಕಟ್ಟ 2 ಲಕ್ಷ ಕೊಡ್ತು, ಟೇಪ್ ಕೇಳಾಕ 2 ಲಕ್ಷ 4 ಲಕ್ಷ, ಬಂಪರ್ ಕಟ್ಟ 50-60 ಸಾವಿರ.
ಗಾಡ್ಯಾಗ ವೇಟ, ಆ ವೇಟ, ಈ ವೇಟ, ಕೂಟ ಗೀಟ ಅದಂದ್ ಅಲ್ಲೊಂದ್ 50,000. ಬರೇ ಗಾಡಿ ಆ ಎಲ್ಲ ಗಾಡಿ ಜೊತೆ ಇರ್ತಾವ್ರಿ, ಸಪ್ರೇಟ್ ಏನ್ ಹಾಕ್ಸಂಗಿಲ್ಲ. ಆದ್ರೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಬೇಕಿಲ್ಲಿ ಎಕ್ಸ್ಟ್ರಾ. ಅವ್ನ ಗಾಡಿ ಹೊಂಟ್ರ ತಿರ್ಗಿ ತಿರ್ಗಿ ನೋಡಾಕ್ ಬೇಕ್ ಹಂಗ. ಅವ್ನ ಗಾಡಿ ಹೊಂಟ್ರ ಊರಾಗ ಈ ಗಾಡಿ ಇವಂದತ ಸಣ್ಣ ಕೂಸ ಕೇಳ್ಬೇಕು. ಹುಡ್ಡ ನೋಡ್ರ ಕೇಳ್ಬೇಕಿಲ್ಲ, ಬಂಪರ್ ನೋಡ್ರ ಕೇಳ್ಬೇಕು. ಈ ಗಾಡಿ ಇವ್ರದ, ನಕ್ಕಿ ಇವ್ರದ, ಕೂತ್ ದೂರ್ ನಿಂತ ಅರ್ಧ ಕಿಲೋಮೀಟರ್ ದೂರ್ ನಿಂತ ಸೈಕತ ಈ ಗಾಡಿ ಇವ್ರದ. ಯಾಕ ಎನಿ ಕಂಡೀಷನ್ ಆ ಗಾಡಿ ಹಂಗದನ ಆ ತರ ಅವನು ರೆಡಿನ ಮಾಡಿಟ್ಟಿರ್ತಾನ. ಮತ್ತ ಇದಕ್ಕೆಲ್ಲ ರೊಕ್ಕ ಪೈಸೆ ಕರೆನ್ಸಿ ಯಾರು ಕೊಡ್ತಾರ? ಮಾಲಕ ಕೊಡ್ಬೇಕ. ಕೊಡ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಕೊಟ್ ಕೊಟ್ ಕೊಟ್ಟ 20 ಗುಂಟೆ ಸರ್ಸ್ಯಾನ. ಈ ಹುಟ್ಟಾದ ಒಂದ್ ಬಾಳ ತಲಿ ಕೆಟ್ಟಿರ್ತೀರಿ ನನಗ. ನಂಗೆ ಸಾಕಾಗಿ ಹೋಯ್ತಪ್ಪ. ಏ ಹುಡ್ಡಾದಾಗ ಒಂದ್ ಅವನು ಎಂತಿಂತ ಹುಡ್ಡ ಕುಣ್ಸಿತ್ತಂದ್ರ ನೀವ ಆ ಹುಡ್ಡಾದಾಗ ಮದುವೆ ಆದ ಮಕ್ಕಳ ಮಾಡಿ ಅಲ್ಲೇ ಒಂದ್ ದೊಡ್ಡ ಸಂಸಾರ ನಡುವ ಮನಿ ಕಟ್ಟುವ ಅವಶ್ಯಕತೆನೇ ಇಲ್ಲ. ಅಲ್ಲೇ ಒಂದ್ ಸಂಸಾರ ಮಾಡಿಬಿಡು. ದೊಡ್ಡ ದೊಡ್ಡ ಹುಡ್ಡ ರೀ ಅವ್ನವ್ನ. ಅದ್ ದೊಡ್ಡ ಹುಡ್ಡ ಅವಶ್ಯಕತೆ ಐತಿ. ಹುಡ್ಡ ಎದಕ್ ಬೇಕು? ಬಿಸಿಲು ಹತ್ಬಾರ್ದಂಗ, ಮಳ್ಯಾಗ ಅಟ್ ತೋರ್ಸ್ಕೊಬಾರ್ದಂಗ ಹುಡ್ಡ ಆತಪ್ಪ. ಅವು ಈ ನಾರ್ಮಲ್ ಹುಡ್ಡ ಕೊಡ್ತಾವ್ರಲ್ಲ, ಆ ಅವ್ರು ಕುಡ್ಸ್ರ ಬಗ್ಗೆ ಆಯ್ತು ಹುಡ್ಡ. ಆ ಸಣ್ಣ ಒಂದ್ ಟೇಪ್ ಏನು ಟೈಮ್ ಪಾಸ್ ಆಗ್ಲಿಕ್ಕೆ ಒಂದು ಆಟ ಒಂದ್ 5-6 ಸಾವಿರ ಕುಣ್ಸ್ರ ಬಗ್ಗೆ ಆಯ್ತಪ್ಪ ಒಂದು ಟೇಪ. ಹಾ ಹಾ ಟೇಪ್ ಕೇಳಕ್ ರೆಕಾರ್ಡ್ ಕೇಳಕಟ್ಟ 2 ಲಕ್ಷ.